ಹಾಯ್ ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಇವತ್ತಿನ ದಿವಸ ನಮ್ಮ ಊರೊಳಗೆ ಟ್ರ್ಯಾಕ್ಟರ್ ಸ್ಪರ್ಧೆ ಐತಿ. ಅಂದ್ರೆ ಎಂಥದಪ್ಪ ಅಂದ್ರೆ ನಾವೆಲ್ಲ ಕಡೆ ನೋಡ್ತೇವೆ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಹಚ್ಚಿ ಜಗ್ಗಿಸ್ತಾರ. ಆದ್ರೆ ಇಲ್ಲಿ ಹೆಂಗೈತಪ್ಪ ಅಂದ್ರೆ ಹರಗಿದ ನೆಲದೊಳಗೆ ಇಂಥ ಟ್ರ್ಯಾಕ್ಟರ್ ಟಾರ್ಲಿ ತುಂಬ್ಕೊಂಡ ಹೋಗ್ಬೇಕು. ಎಂಥದಪ್ಪ ಅಂದ್ರೆ ಇಲ್ಲ ಐತಿ ನೋಡ್ರಿ.
ತೊಂಬತ್ತು ಸೆಕೆಂಡ್ದಾಗ ಯಾರು ದೂರ ಹೋಗ್ತಾರಲ್ಲ ಅವರೇ ವಿನ್ನರ್.
ಎಷ್ಟು ಐತೆ ಅದು? ಅದು ಎಷ್ಟು ಐತಿ ಗೊತ್ತಿಲ್ಲ. ಮಿನಿಮಮ್ ಒಂದು ನಾಲ್ಕಾರು ಡಬ್ಬಿ ಐತಿ, ಅದನ್ನ ತುಂಬ್ಕೊಂಡು ಜಕ್ಕೊಂಡು ಹೋಗ್ಬೇಕು. ಬರ್ರಿ ತೋರಿಸ್ತೀನಿ.
ಬರ್ರಿ ಎಲ್ಲಾರು, ಚಾಲು ಆಗೇ ಬಿಡ್ತು ನೋಡ್ರಿ ಫಸ್ಟ್ ಗಾಡಿ ತಿಂಡಿಲೆ. ಈ ಯಾವ ಗಾಡಿ ಅಂತೀರಿದ? ಯಾವ ಗಾಡಿ ಗೊತ್ತನ್ರಿ? ಕಣ್ಣೂರು ಕುಬೋಟ ಎಂದೇ ಪ್ರಸಿದ್ಧ ಆಗಿದ್ದ ಗಾಡಿ ರೀ. ಇದನ್ನ ತಿಗಣಿಬಿದರಿ ಊರನವರು ಕೊಂಡು ತಗೊಂಡಾರ ನೋಡ್ರಿ. ಈ ಗಾಡಿ ಎಷ್ಟು ಫೂಟ್ ದೂರ ಹೋಕತೆ ಅಂತ ನೋಡುನು. ಇದು ಹೆಂಗೈತಪ್ಪ ಅಂದ್ರೆ ಕಣ, ಯಾರು ತಿಂಡಿದ್ದವ್ರ ತೊಂಬತ್ತು ಸೆಕೆಂಡ್ ಒಳಗೆ ಎಷ್ಟು ಫೂಟ್ ದೂರ ಹೋಯ್ತಾರಲ್ಲ ಅವ್ರು ಫಸ್ಟ್ ವಿನ್ನರ್ ಆಗ್ತಾರ. ನೋಡುನು ಬರ್ರಿ ಈ ಗಾಡಿ ಎಷ್ಟು ದೂರ ಹೋಕೈತೆ ಅಂತ. ನೋಡ್ರಿ ಹೆಂಗೆ ರಿವರ್ಸ್ ತಗೋತಾರ, ಸಿಕ್ಕೋತೈತಿ, ಹಂಗೆ ಮತ್ತೆ ಹೊಳ್ಳಿ ಮುಂದೆ ಹೊಡಿತಾರ ಅಂತೇಳಿ. ಈ ಗಾಡಿನ ಕೊಣ್ಣೂರು ಕುಬೋಟ ಆತಿತ್ತು ಮೊದಲಿಗೆ, ಈಗ ತಿಗಣಿಬಿದರಿ ಊರನವ್ರು ತೊಗೊಂಡು ಇದಕ್ಕೆ ಹೆಸರೇನು ಇಟ್ಟಾರಪ್ಪ ಅಂದ್ರೆ ಬ್ಲೂ ಟೈಗರ್ ಅಂತೇಳಿ ಇಟ್ಟಾರು. ಫಸ್ಟ್ ಬ್ಲೂ ಟೈಗರ ಬಿಟ್ರ ಗಾಡಿ. ಆಮೇಲೆ ಯಾವ್ದು ಬರ್ತದಪ್ಪ ಅಂದ್ರೆ ನೆಕ್ಸ್ಟ್ ಬೋಳ್ ಚಿಕ್ಕಲ್ಕಿ ಗಾಡಿ ಟಾಸ್ ಆಗ್ಯದ. ನೋಡುನು ಬರ್ರಿ ಈ ಗಾಡಿ ಎಷ್ಟು ಪೂಡ್ ಜಗತ್ತಂತೇಳಿ ಹೇಳ್ತನು, ಮತ್ತು ಆ ಗಾಡಿ ಎಷ್ಟು ಪೂಡ್ ಜಗತ್ತಂತ ಹೇಳ್ತನು ನೋಡ್ರಿ. ಮುಗಿದೋತು ಇಲ್ಲಿಗೆ ಒಂದು ನೂರ ನಲ್ವತ್ತೊಂದು ಪೂಡ್ ಜಗೈತೆ ನೋಡ್ರಿ ತೊಂಬತ್ತು ಸೆಕೆಂಡ್ದಾಗ. ಬರ್ರಿ ಇಲ್ಲಿ ಒಂದು ಬತ್ತ ನೋಡ್ರಿ. ಇದು ಯಾವುದಪ್ಪ ಅಂದ್ರೆ ಟ್ರ್ಯಾಕ್ಟ್ರ ನೋಡ್ರಿ, ಅಲ್ಲಿ ಹಿಂದೂ ಹುಲಿ ಬೋಳ್ ಚಿಕ್ಕಲ್ಕಿ ಅಂತೇಳಿ. ಬರ್ರಿ ಇದು ಯಾವುದಪ್ಪ ಅಂದ್ರೆ ಎಲ್ ಎನ್ ಟಿ ಟ್ರ್ಯಾಕ್ಟರ್ ನೋಡ್ರಿ ಇದು. ನೋಡ್ರಿ ಅಣ್ಣ ಹೆಂಗೆ ಬರ್ಲಾತಾನಂದ್ರ ಒಂದ ಬಿಗು ಹಿಡ್ಕೊಂಡು ಸಾವಕಾಸ ಬರ್ಲಾತಾನ ನೋಡ್ರಿ. ಬರ್ರಿ ನೋಡುನು ಈ ಟ್ರ್ಯಾಕ್ಟ್ರ ಎಷ್ಟು ಫೂಟ್ ದೂರ ಜಗತೈತಿ ತೊಂಬತ್ತು ಸೆಕೆಂಡ್ ಒಳಗೆ ಅಂತೇಳಿ ನೋಡೋಣ. ಹಿಂದೂ ಹುಲಿ ಎಂದೇ ಪ್ರಸಿದ್ಧ ಪಡೆದ ಟ್ರ್ಯಾಕ್ಟರ್ ಇದು ಬೋಳ್ ಚಿಕ್ಕಲ್ಕಿದ್ ನೋಡ್ರಿ ಇದು. ಜೈ ಹನುಮಾನ್ ಬೋಳ್ ಚಿಕ್ಕಲ್ಕಿ ನೋಡ್ರಿ. ಎಲ್ಲ ಅವರು ಗೈಡೆನ್ಸ್ ಹೆಂಗೆ ಹೇಳ್ಕೊಡ್ತಾರ.
ಆದರೂ ಅಣ್ಣ ಹೊಡೆದಾನ ಗಾಡಿ ಮಸ್ತ ಸ್ಲೋ ಆಗಿ ಹೊಡೆದಾನ, ಹಿಂದೆ ತೊಗೊಂಡಿಲ್ಲ ಮುಂದೆ ತೊಗೊಂಡಿಲ್ಲ. ಒಂದು ಲೆವೆಲ್ ಏನು ಸ್ಟಾರ್ಟಿಂಗ್ ಚಾಲು ಮಾಡ್ಯಾನ ಅಲ್ಲಿ ಹಿಡ್ಕೊಂಡು ಫೈನಲ್ ತನಕನೂ ಹಿಂಗೆ ಹೊಡೆದಾನ. ಬರ್ರಿ ನೋಡೋನು ಎಷ್ಟು ಪೂಡ್ ಜಗ್ತಂತ ಹೇಳ್ತನು ಕೊನೆಯದಾಗಿ. ಇದು ಯಾವ ಊರ್ದಪ್ಪ ಅಂದ್ರೆ ಬೋಳ್ ಚಿಕ್ಕಲ್ಕಿ ಗಾಡಿ ನೋಡ್ರಿ. ಎಲ್ಲಿ ರಿವರ್ಸ್ ತೊಗೊಂಡಿಲ್ಲ, ಏನೂ ಮಾಡಿಲ್ಲ, ಪೂರಾ ದಂಡಿಗೆ ಬರುತ್ತಾನು ಒಂದೇ ಕಂಡೀಷನ್ದಾಗ ಇಟ್ಟಾನ ಒಟ್ಟು. ಇದು ರೀ ಜಗ್ಗು ಮೆಥಡ್ ಅಂದ್ರೆ ಇದು ನೋಡ್ರಿ. ಮುಗಿದು ಹೊತ್ತು ಫೈನಲ್ ಆಯ್ತು. ಇಲ್ಲಿಗೆ ತೆಗೆದ್ರ ಗಾಡಿ ಹೊರಗಿನ. ಇದು ಎಷ್ಟು ಜಗತ್ತಪ್ಪ ಅಂದ್ರೆ ಎರಡು ನೂರ ಹದಿನೈದುವರೆ ಫೂಟ್ ಉದ್ದ ಜಗೈತೆ ನೋಡ್ರಿ ಇದು. ಹಾಂ, ಇಲ್ಲಿ ಬತ್ತು ನೋಡ್ರಿಪ್ಪ ಅಳಿಯ ಮಾವ ಆತ ಬೋಳ್ ಚಿಕ್ಕಲ್ಕಿ ಗಾಡಿ ನೋಡ್ರಿ ಇದು. ಅಳಿಯ ಮಾವ ಬೋಳ್ ಚಿಕ್ಕಲ್ಕಿ ಈ ಗಾಡಿ ನೋಡುನು ಬರ್ರಿ ಎಷ್ಟು ಫೂಟ್ ಉದ್ದ ಜಗತ್ತದ ಅಂತೇಳಿ ತೊಂಬತ್ತು ಸೆಕೆಂಡ್ ಒಳಗೆ. ಅವರು ಅಲ್ಲೇ ಹಿಂದೆ ಮುಂದೆ ಮಾಡ್ಲಕತ್ತಾರ, ಆದ್ರೂ ಬರ್ತೈತಿ ಇದು ಗಾಡಿ ಬೇಷೆ. ಎಷ್ಟು ಫೂಟ್ ಉದ್ದ ಜಗ್ತಾರಂತ ನೋಡುನು ಬರ್ರಿ. ಹಂಗೆ ನೋಡ್ರಿ ನೀವು ಕೊನೆಯದಾಗಿ ಯಾವುದು ಫಸ್ಟ್ ಬತ್ತಂತೇಳಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತು ಈ ಅಷ್ಟು ಗಾಡಿ ಒಳಗೆ ಫಸ್ಟ್ ಬಹುಮಾನ ಹತ್ತು ಸಾವಿರದ ಒಂದು ಯಾವ ಗಾಡಿ ತೊಗೊಂಡೈತೆ ಅಂತೇಳಿ ಹೇಳ್ತೀನಿ ನಿಮಗೆ. ಎಷ್ಟು ಉದ್ದ ಹೈಯೆಸ್ಟ್ ಜಗ್ಗೈತಪ್ಪ ಅಂದ್ರೆ ಬಂತು ನೋಡ್ರಿ ಅಂತೂ ದಂಡಿಗೆ ಎಷ್ಟು ಜಗತ್ತಂದ್ರೆ ಎರಡು ನೂರ ಐದು ಫೂಟ್ ಜಗ್ಗೈತೆ ನೋಡ್ರಿ ತೊಂಬತ್ತು ಸೆಕೆಂಡ್ನ್ಯಾಗ.
ಟ್ರ್ಯಾಕ್ಟರ್ ರೇಸ್ ನೋಡ್ಕೋತ ಫನ್ ಟೈಮ್ ಹೆಂಗೆ ಮಾಡ್ಯಾವ ನೋಡ್ರಿ ಇಲ್ಲಿ. ಎಲ್ಲರೂ ಸೇರಿ ಇಲ್ಲಿ ಊರಾನವರು ಸುಮ್ಮ ಮಜಾ ಮಾಡ್ಕೋತ ಹಾಡ ಹಾಡ್ಕೋತ ನೋಡ್ರಿ ಹೆಂಗೆ ಮಾಡ್ತಾರಲ್ಲ. ಬರ್ರಿ ಮತ್ತೆ ಚಾಲು ಆಯ್ತು ರೇಸ. ಇದು ಯಾವುದಪ್ಪ ಅಂದ್ರೆ ಕ್ರಾಂತಿ ಕಿಡಿ ಸಿದ್ದರಾಮೇಶ್ವರ್ ಪ್ರಸನ್ನ ಹೊಕ್ಕುಂಡಿ ಗಾಡಿ ನೋಡ್ರಿ ಇದು. ಜೈ ಶ್ರೀರಾಮ್ ಅಂತೇಳಿ ಬೆಂಕಿ ಬಬಲಾದಿ ಅಂತ ಬರ್ಸ್ಯಾರು. ಈ ಗಾಡಿ ಎಷ್ಟು ಜಗ್ಗ್ಯದಪ್ಪ ಅಂದ್ರೆ ಹೊಳ್ಳಿ ಹೊಳ್ಳಿ ನೋಡಬೇಕು. ಫಸ್ಟ್ ಟೈಮ್ ಬಿಟ್ಟ ರೀ ಎಂಟ್ರಿ ಹಾಕಿದಾಗ ಈ ಗಾಡಿ ಜಗ್ಗ್ಯದ, ಫಸ್ಟ್ ಬಹುಮಾನ ಆಗ್ಯದ ನೋಡ್ರಿ ಈ ಗಾಡಿದ.
ಇಲ್ಲೇ ಇದು ಹೊಕ್ಕುಂಡಿ ಗಾಡಿ ನೋಡ್ರಿ ಇದು. ಸಿದ್ದರಾಮೇಶ್ವರ ಪ್ರಸನ್ನ ಕ್ರಾಂತಿ ಕಿಡಿ ಫಸ್ಟ್ ಬಹುಮಾನ ಆಗ್ಯದ್ರಿ. ಫಸ್ಟ್ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ ಇದ ಗಾಡಿ ಪಡ್ಕೊಂಡೈತೆ ನೋಡ್ರಿ. ಇನ್ನೊಂದು ತೊಂಬತ್ತು ಸೆಕೆಂಡ್ದಾಗ ಎಷ್ಟು ಪೂಟ್ ಜಗ್ಗ್ಯದಪ್ಪ ಅಂದ್ರೆ ಇದು ಬರ್ರಿ ಕೊನೆದಾಗ ಹೇಳ್ತೇನೆ ಲಾಸ್ಟ್ಗೆ. ಇದೇ ಗಾಡಿ ಫಸ್ಟ್ ಆಗೈತೆ ನೋಡ್ರಿ. ನೋಡ್ರಿ ಗೈಡೆನ್ಸ್ ಹೆಂಗೆ ಮಾಡ್ತಾರಂತೇಳಿ. ಹೊಳ್ಳಿ ಫಸ್ಟಿಗೆ ಆಗಿದ್ದಿಲ್ಲ ರೀ, ಆ ನಂತರ ರೀ ಎಂಟ್ರಿ ಹಾಕಿದಾಗ ಈ ಗಾಡಿ ಫಸ್ಟ್ ಆಗ್ಯದ, ಆಮ್ಯಾಲೆ ಫಸ್ಟ್ ಆಗ್ಯದ ರೀ ಇದು. ಎಷ್ಟು ಆಗ್ಯದಪ್ಪ ಅಂದ್ರೆ ಕೊನೆಗೂ ದಂಡಿಗೆ ಬಂತು ನೋಡ್ರಿಪ್ಪ. ಎಷ್ಟು ಜಗ್ಗ್ಯದಂದ್ರೆ ಇದು ತೊಂಬತ್ತು ಸೆಕೆಂಡ್ ಒಳಗೆ ಎರಡು ನೂರ ಎಂಬತ್ನಾಲ್ಕು ಫೂಟ್ ಜಗ್ಗಿ ಪ್ರಥಮ ಸ್ಥಾನ ಪಡ್ಕೊಂಡೈತೆ ನೋಡ್ರಿಪ್ಪ. ಇದು ಹತ್ತು ಸಾವಿರ ಬಹುಮಾನ ಪಡೆದೈತಿ. ಇನ್ನು ಬರ್ರಿ ಸೆಕೆಂಡ್ ಬಹುಮಾನ ಯಾವ್ದಂತ ಹೇಳ್ತೀನಿ. ಬತ್ ನೋಡ್ರಿಪ್ಪ ಇಲ್ಲಿ ಈ ಗಾಡಿ ಯಾವ್ದಂದ್ರೆ ಮಾದೇಶ್ವರ್ ಪ್ರಸನ್ನ ಕೋಲಾರ್ ಕುಬೋಟ ಇದೆ. ಈ ಗಾಡಿ ಬಂದ್ಬಿಟ್ಟು ಕೋಲಾರ್ದ್ರಿದ. ಈ ಗಾಡಿ ಎಷ್ಟು ಜಗ್ಗ್ಯದಂದ್ರೆ ತೊಂಬತ್ತು ಸೆಕೆಂಡಿಗೆ ಎರಡು ನೂರ ಎಪ್ಪತ್ತ್ಮೂರು ಫೂಟ್ ಜಗ್ಗ್ಯದ ನೋಡ್ರಿ ಇದು. ಈ ಕೋಲಾರ್ ಕುಬೋಟ ಸೆಕೆಂಡ್ ಬಹುಮಾನ ತೊಗೊಂಡೈತೆ ನೋಡ್ರಿ ಇದು, ಸೆಕೆಂಡ್ ಬಹುಮಾನ. ಬರ್ರಿ ಮತ್ತಿನ್ನ ಬರ್ರಿ. ಇದು ಬಂದ್ಬಿಟ್ಟು ಇಲ್ಲೇ ನಮ್ಮ ಕಮಿಟಿ ಅವ್ರ ಗಾಡಿ ರೀ ಇದ, ತಿಗಣಿ ಬಿದಿರಿದ ಗಾಡಿ. ಈ ಗಾಡಿ ಬಂದ್ಬಿಟ್ಟು ಎಷ್ಟು ತೊಗೊಂಡೈತಪ್ಪ ಅಂದ್ರೆ ನೋಡೋಣ ಬರ್ರಿ, ದಂಡಿಗೆ ಬಂದು ಹೇಳ್ತಾನು. ಅವರು ರಗಡ್ ಕಷ್ಟ ಪಡ್ಲತ್ತಾರ ಕರೆ ನೋಡ್ರಿ ಇಲ್ಲಿ. ಈ ಗಾಡಿನೂ ಎಷ್ಟು ಜಗ್ಗೈತೆ ಅಂದ್ರೆ ಎರಡು ನೂರ ಹದಿನೈದು ಫೂಟ್ ಜಗ್ಗೈತೆ ನೋಡ್ರಿ ಇದನ್ನು ಗಾಡಿ. ತೊಂಬತ್ತು ಸೆಕೆಂಡಿಗೆ ಎರಡು ನೂರ ಹದಿನೈದು ಫೂಟ್ ಜಗ್ಗೈತೆ ರೀ. ಇದೂ ತಿಗಣಿ ಬಿದಿರದ ಗಾಡಿ ರೀ, ಕಮಿಟಿ ಅವ್ರ ಗಾಡಿ ಇದೆ. ಎರಡು ನೂರ ಹದಿನೈದು ಫೂಟ್ ಜಗ್ಗೈತೆ ರೀ. ಆದ್ರೆ ಇದಕ್ಕೇನು ಬಹುಮಾನ ಸಿಕ್ಕಿಲ್ಲ ರೀ. ಬರ್ರಿ ಮತ್ತೆ ನೋಡೋಣ ಮುಂದೆ ಯಾವ ಗಾಡಿ ಐತೆ ಅಂತೇಳಿ. ಬಂತು ನೋಡ್ರಿ ಮತ್ತೊಂದು ಗಾಡಿ. ಯಾವ ಗಾಡಿ ರೀ ಅಂದ್ರೆ ಇದು ಇದು ಬಂದ್ಬಿಟ್ಟು ಗುಣದಾಳ ಗೂಳಿ ನೋಡ್ರಿ ಇದು. ಇದು ಎಷ್ಟು ಜಗ್ಗ್ಯದ ಅಂದ್ರೆ ಹೇಳ್ತೇನೆ ರೀ ದಂಡಿಗೆ ಬಂದ. ಬರ್ರಿ ನೋಡೋಣ ಎಷ್ಟು ಜಗ್ಗ್ಯದ ಅಂತೇಳಿ. ಬರ್ರಿ ಇದು ಎಷ್ಟು ಹೊಡಿತೈತಪ್ಪ ಅಂದ್ರೆ ಇದು ಏನು ನಂಬರ್ ಆಗಿಲ್ಲ, ಆದರೂ ಇವರು ರೀ ಎಂಟ್ರಿ ಏನು ಹಾಕಲಿಲ್ಲ, ಆದರೂ ಕಮ್ಮಿ ಏನಿಲ್ಲ, ಒಂದು ನೂರ ಹತ್ತು ಫೂಟ್ ಜಗ್ಗೈತೆ ನೋಡ್ರಿ ಬರೀ ತೊಂಬತ್ತು ಸೆಕೆಂಡ್ ಒಳಗೆ. ಇದು ಬಂದ್ಬಿಟ್ಟು ಗುಣದಾಳ ಗೂಳಿ ಅಂತೇಳಿ ಜಾಯಿಂಟ್ ರೀ.
ಹಾಗೇನಿಲ್ಲ, ಪರ್ಫಾರ್ಮೆನ್ಸ್ ಕಡಿಮೆ ಐತೆ ಒಂದಿಟ. ಒಂದು ನೂರ ಹತ್ತು ಫೂಟ್ ಜಗ್ಗ್ಯದ ರೀ ತೊಂಬತ್ತು ಸೆಕೆಂಡ್ದಾಗ. ಬರ್ರಿ ನೋಡುನು ಮತ್ತು ಮುಂದಿನ ಗಾಡಿ ಯಾವುದಪ್ಪ ಅಂದ್ರೆ ಬತ್ತು ನೋಡ್ರಿ ಮತ್ತೊಂದು ಗಾಡಿ ಸೋನಾಲಿಕಾ. ಈ ಗಾಡಿ ಬಂದ್ಬಿಟ್ಟು ಬಬಲೇಶ್ವರ್ ದಾದಾ ಅಂತೇಳಿ ಈ ಗಾಡಿ ತಿಗಣಿಬಿದರಿದ, ಅಂದ್ರೆ ಕೆಸರಾಳ್ ಗಾಡಿ ಇರದ. ಈ ಗಾಡಿ ಎಷ್ಟು ಜಗ್ಗೈತಿಪ್ಪ ಅಂದ್ರೆ ತೊಂಬತ್ತು ಸೆಕೆಂಡಿಗೆ ಒಂದು ನೂರ ಮೂವತ್ತ್ನಾಲ್ಕು ಫೂಟ್ ಜಗ್ಗೈತಿ ನೋಡ್ರಿ ಇದನ್ನು. ಮತ್ತು ಈ ಗಾಡಿ ಹೊಡಿಯೋ ಡ್ರೈವರ್ ಯಾರು ತಿಳ್ಕೊಂಡಿರಿ, ಮರಿ ಸುನಾಮಿ ಡ್ರೈವರ್ ಇವರು. ಬರ್ರಿ ಎಷ್ಟು ಜಗ್ಸ್ಯಾರಂದ್ರೆ ಒಂದು ನೂರ ಮೂವತ್ತ್ನಾಲ್ಕು ಫೂಟ್ ಜಗ್ಸ್ಯಾರ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು, ಬಾಯ್.